Suttur ಜಾತ್ರೆಯಿಂದ ಬರ್ತಿದ್ದ ಸಿಎಂಗೆ ಟ್ರಾಫಿಕ್ ಜಾಮ್ ಬಿಸಿ ತಟ್ಟಿದೆ. ಸಿಎಂ ವಾಹನಕ್ಕೆ ದಾರಿ ಮಾಡಿಕೊಡಲು ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ. ಟ್ರಾಫಿಕ್ ಕ್ಲಿಯರ್ ಮಾಡಲು ಖುದ್ದು ಎಸ್ಪಿ ಬಾಲದಂಡಿ ರಸ್ತೆಗಿಳಿದಿದ್ದಾರೆ. ಸುತ್ತೂರು ಜಾತ್ರೆಗೆ ತೆರಳುವ ರಸ್ತೆಯಲ್ಲಿ 3 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿದೆ. ಟ್ರಾಫಿಕ್ ಕ್ಲಿಯರ್ ಮಾಡುವ ವೇಳೆ ಬೈಕ್ ಸವಾರನ ಮೇಲೆ ಎಸ್ಪಿ ದಬ್ಬಾಳಿಕೆ ನಡೆಸಿದ್ದಾರೆ. ಬೈಕ್ ಸವಾರನಿಗೆ ಒದೆಯಲು ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಮುಂದಾಗಿದ್ದಾರೆ. ಅದರ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ ನೀವು. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಮಧುಸೂದನ್, ಸಿಎಂ ಬರ್ತಾರೆ ಅನ್ನೋ ಪ್ರೆಷರ್ ಇರುತ್ತೆ, ಟ್ರಾಫಿಕ್ ಕ್ಲಿಯರ್ ಮಾಡಬೇಕು ನಿಜ, ಹಾಗಂತ ಈ ರೀತಿ ಪಬ್ಲಿಕ್ ಮೇಲೆ ದಬ್ಬಾಳಿಕೆ ನಡೆಸೋದು ಎಷ್ಟು ಸರಿ?
ವಿನಿತಾ, ಖಂಡಿತವಾಗ್ಲೂ ಕೂಡ SP ಅವ್ರು ನಡ್ಕೊಂಡಿರ್ತಕ್ಕಂಥದ್ದು ಯಾರು ಕೂಡ ಒಪ್ಪುವಂತ ವಿಚಾರಗಳಲ್ಲ. ಆದ್ರೆ ಇವತ್ತು ಸುತ್ತೂರು ಜಾತ್ರೆ ಏನಿತ್ತು, ಸುತ್ತೂರು ಜಾತ್ರೆ 4ನೇ ದಿನ ಇರ್ತಕ್ಕಂಥದ್ದು. ಸಿಎಂ ಸಿದ್ದರಾಮಯ್ಯನವರು ಜಾತ್ರೆಗೆ ಬರ್ತಾರೆ ಅನ್ನುವ ಒಂದು ವಿಚಾರ ಆಗ್ಲೇ ಕೂಡ ಎಲ್ಲ ಅಧಿಕಾರಿಗಳಿಗೂ ಕೂಡ ಗೊತ್ತಿರುತ್ತೆ. ಸಿದ್ದರಾಮಯ್ಯನವರು ಬಂದ ನಂತರದಲ್ಲಿ ಅವ್ರು ಹೋಗುವಂತ ವಿಚಾರ ಕೂಡ ಮೊದಲಿಗೆ SP ಅವ್ರಿಗೇನೆ ಕೂಡ ಗೊತ್ತಾಗುವಂತದ್ದು. ಆದ್ರೆ ಇವತ್ತು ಭಾನುವಾರ ಆಗಿರೋ ಕಾರಣಕ್ಕಾಗಿ ಸುತ್ತೂರು ಜಾತ್ರೆಗೆ ಬಂದಿರತಕ್ಕಂತಹ ಭಕ್ತಾದಿಗಳ ಸಂಖ್ಯೆಯಲ್ಲಿ ದ್ವಿಗುಣ ಆಗಿತ್ತು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನಗಳು ಕೂಡ ಬಂದಿದ್ವು. ಅದು ಟ್ರಾಫಿಕ್ ಜಾಮ್ ಆಗಿ ಪರಿಣಮಿಸಿತ್ತು. ಅದು ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ ಸುಮಾರು 3 ಕಿಲೋಮೀಟರ್ಗಳ ದೂರದಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ತರಾತುರಿಯಲ್ಲಿ ಭಾಷಣವನ್ನ ಮುಗಿಸಿ ನಂತರದಲ್ಲಿ ಅವರ ಸ್ನೇಹಿತರೊಬ್ಬರ ಸಾವಾಗಿದೆ ಅನ್ನೋ ಕಾರಣಕ್ಕಾಗಿ ತರಾತುರಿಯಲ್ಲಿ ಹೊರಟ್ರು. ಯಾವಾಗ ವಾಪಸ್ಸಾಗಿ ತರಾತುರಿಯಲ್ಲಿ ಹೊರಟ್ರು, ಪೊಲೀಸರು ಯಾರು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿರ್ಲಿಲ್ಲ. ಏಕಾಏಕಿ ಟ್ರಾಫಿಕ್ ಜಾಮ್ ಆಯ್ತು. ಸಿದ್ದರಾಮಯ್ಯನವರು ಕೂಡ ಸ್ವತಃ ಮುಖ್ಯಮಂತ್ರಿಗಳು ಈ ಒಂದು ಟ್ರಾಫಿಕ್ ಜಾಮ್ ನಲ್ಲಿ ಸಿಕ್ಕಿದ್ರು. ಇದು ಎಷ್ಟರ ಮಟ್ಟಿಗೆ ಹೋಗಿತ್ತು ಅಂದ್ರೆ ಕೇವಲ ಪೊಲೀಸ್ ಅಧಿಕಾರಿಗಳ ಸಿಬ್ಬಂದಿಗಳಷ್ಟೇ ಅಲ್ಲ, ಖುದ್ದು SP ಅವರೇ ಫೀಲ್ಡ್ ಇಳಿದು ವಾಹನಗಳನ್ನ ಪಕ್ಕಕ್ಕೆ ಸರಿಸುವಂತ ಪರಿಸ್ಥಿತಿ ಬಂದಿತ್ತು. ಆದ್ರೆ ಇಂತಹದ್ದೊಂದು ಸಂದರ್ಭದಲ್ಲಿ ಸಂಯಮವನ್ನ ಮೀರಿರ್ತಕ್ಕಂತ SP ಏನು ಮಲ್ಲಿಕಾರ್ಜುನ ಬಾಲದಂಡಿ ಅವರಿದ್ದಾರೆ, ವಾಹನ ಸವಾರರ ಒಬ್ಬನಿಗೆ ಕಿಕ್ ಮಾಡ್ಲಿಕ್ಕೆ ಮುಂದಾಗಿರ್ತಕ್ಕಂಥ ದೃಶ್ಯ ಈಗ ಸದ್ಯಕ್ಕೆ ಸೆರೆಯಾಗಿರ್ತಕ್ಕಂಥದ್ದು. ಆದ್ರೆ ಒಬ್ಬ IPS ಅಧಿಕಾರಿಯಾಗಿ ಇಂತಹ ಒಂದು ಸಂದರ್ಭಗಳಲ್ಲಿ ಪಬ್ಲಿಕ್ ಜೊತೆಗೆ, ಸಾರ್ವಜನಿಕರ ಜೊತೆಗೆ ಯಾವ ರೀತಿಯಾಗಿ ವರ್ತನೆ ಮಾಡಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಅವರು ನಡ್ಕೊಂಡಿರ್ತಕ್ಕಂತಹ ಒಂದು ರೀತಿ ಏನಿದೆ, ಆ ರೀತಿ ನಿಜಕ್ಕೂ ಕೂಡ ಖಂಡನೀಯವಾಗಿ ಆಗಿರ್ತಕ್ಕಂಥದ್ದು. ಒಂದು ಅದೃಷ್ಟ ಅಂತ ಹೇಳಿದ್ರೆ ಏನು ಕಿಕ್ ಮಾಡ್ಲಿಕ್ಕೆ ಹೋಗೋದು ಅಂತ ಕಡೆ ಕ್ಷಣದಲ್ಲಿ ತಮ್ಮ ಮನಸ್ಸನ್ನ ಬದಲಾಯಿಸ್ಕೊಳ್ತಾರೆ, ಆ ಒಂದು ಆಕ್ಷನ್ ಅನ್ನ ಮಾಡಿ ವಾಪಸ್ ಬರ್ತಾರೆ. ಸುಮಾರು ಅದಾದ 10 ನಿಮಿಷಗಳ ನಂತರದಲ್ಲಿ ಸಿಎಂ ಅವರು ಅದೇ ಜಾಗದಲ್ಲಿ ಬರ್ತಾರೆ. ಆಗ ಅವರಿಗೆ ಜಾಗವನ್ನ ಮಾಡ್ಕೊಡುವಂತ ಪರಿಸ್ಥಿತಿ ಆಗುತ್ತೆ. ಇಂಥದ್ದೊಂದು ಜಾಮ್ ನಲ್ಲಿ ಸುಮಾರು ಮುಕ್ಕಾಲು ಗಂಟೆಗಳ ಕಾಲ ಸಿಎಂ ಅವರು ಸಿಲುಕಿದ್ರು ಅನ್ನೋದು ಒಂದು ವಿಚಾರ. ಆದ್ರೆ ಆ ಜಾಮ್ ಅನ್ನ ಕ್ಲಿಯರ್ ಮಾಡುವಂತ ಸಂದರ್ಭದಲ್ಲಿ ಮೈಸೂರಿನ SP ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಬಾಲದಂಡಿ ಅವರು ನಡ್ಕೊಂಡಿರ್ತಕ್ಕಂಥ ರೀತಿ ಏನಿದೆ ಅದು ಸಾರ್ವಜನಿಕವಾಗಿ ಒಂದು ರೀತಿಯಲ್ಲಿ ಅಧಿಕಾರಿಗಳು ಈ ರೀತಿಯಾಗಿ ನಡ್ಕೊಳ್ಬಾರ್ದು ಅನ್ನೋ ಒಂದು ಮಾತುಗಳು ಕೇಳಿ ಬರ್ಲಿಕ್ಕೆ ಶುರುವಾಗಿದೆ. ವನಿತಾ.
Thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.